ಕೀರ್ತಿಶೇಷರಾದಂತಹ ಹರಿಕೃಷ್ಣ ತಂತ್ರಿಗಳು ಈ ಸ್ಥಾನದಲ್ಲಿ ಕೂತು ಕಳೆದ ಮೂಡಪ್ಪದಲ್ಲಿ ಅವರು ಮಾಡಿದ ಆ ಒಂದು ಮಂತ್ರಾಕ್ಷತೆಯ ನೆನಪು ನಮಗೆ ಈಗ ಕಾಡ್ತದೆ. ಯಾಕೆ ಕೇಳಿದರೆ ಆ ಲೋಕದಿಂದ ಬಂದು ಈ ಲೋಕದಲ್ಲಿ ಈ ಸತ್ಕರ್ಮ ಆಗುವಾಗ ತನ್ನೆರಡೂ ಕಣ್ಣುಗಳನ್ನು ಅರಳಿಸಿಕೊಂಡು ಖಂಡಿತ ಅವರಿಲ್ಲಿ ಇರ್ತಾರೆ. ಈ ಸತ್ಕರ್ಮ ಆಗುವ ಕುರಿತಾಗಿ ಬಹಳ ಸಂತೋಷದಿಂದ ನಮ್ಮೆಲ್ಲರನ್ನು ಹರಸ್ತಾರೆ. ಅವರನ್ನು ನೆನಪಿಸದೇ ಇದ್ರೆ ಈ ಕರ್ಮ ಪೂರ್ಣ ಆಗುವುದಿಲ್ಲ.
ಓಂ ಪುನಸ್ತ್ವಾ
ಸರ್ವಮಾಯುಷ್ಯತೆ ವಿಧಂ ಸರ್ವಸ್ಯಾಪ್ತೇ ಸರ್ವಸ್ಯ ಜಿತ್ಯೈ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ. ಭಾಗಂ ದೇವೇಭ್ಯೋ ವಿದಧಾತ್ಯಾಯನ್ ಪ್ರಚಂದ್ರಮಾಸ್ತಿರತೆ ದೀರ್ಘಮಾಯುಃ.
ಸತ್ಯಮಂತೋ ಭವಂತೋ ಬ್ರುವಂತೋ ಅಯಂ ಯಜಮಾನಃ ಅನವರತ ಸಂತೋಷ ದ್ವಿಜನಾಶೀರ್ವಾದ ಪರಂಪರಾ ಪ್ರಾಪ್ತ ಸಮಸ್ತ ಐಶ್ವರ್ಯಯುಕ್ತೋ ಭೂಯಾದಿತಿ ಮಹಾಂತೋ ಭವಂತೋ ಬ್ರುವಂತೋ ದೇವೋಜಸ್ವಿನೋ ವ್ರಾಜಸ್ವಿನೋ ಬ್ರಹ್ಮವರ್ಚಸ್ವಿನೋ ಭೂಯಾಸ್ತಾಮಿತಿ ಮಹಾಂತೋ ಭವಂತೋ ಬ್ರುವಂತೋ.
ತಥಾಸ್ತು ತಥಾಸ್ತು. ಓಂ ತಥಾಸ್ತು.
ಭಕ್ತಜನೇನ ಯಜಮಾನೇನ ಸಗ್ರಾಮಸ್ಥೇನ ಯಜಮಾನೇನ ಕ್ಷೇತ್ರಸ್ವಾಮಿ ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ಸಪರಿವಾರ ಸನ್ನಿಧೌ ಆಚರಿತ ನವೀಕರಣಪೂರ್ವಕ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಉತ್ತರ ಉತ್ತರಾಂಗತಯಾಚರಿತ ದೃಢ ಸಂಪ್ರೋಕ್ಷಣಾಕಲಶಾಭಿಷೇಕ ಕರ್ಮಣ ತದಂಗಾಹ್ಯಃ ಆಚರಿತ ಸಪ್ತಶುದ್ಧಿ ಪ್ರಸಾದ ಸಿದ್ಧಿ ರಾಕ್ಷೋಘ್ನ ಹೋಮ ವಾಸ್ತು ಹೋಮ ವಾಸ್ತು ಪೂಜ ವಾಸ್ತು ಬಲಿದಾನ ಪ್ರಾಕಾರ ಬಲಿದಾನ ಕರ್ಮಣ ಅದ್ಯ ಆಚರಿತ ಶಾಂತಿ ಹೋಮ ಪ್ರಾಯಶ್ಚಿತ್ತ ಹೋಮ ಸಹಿತ ಪ್ರಧಾನ ಅಧಿವಾಸಾಗ ಸಹಿತ ನವೋತ್ತರ ಶತ ಕಲಶ ಅಧಿವಾಸ ಕರ್ಮಣ ಪರಿವಾರ ದೇವತಾ ಸನ್ನಿಧೋ ನವಕಲ ಅಧಿವಾಸಾಗ ನವಕಲಶಾಧಿವಾಸ ಕರ್ಮಣ ದ್ವಾದಶನಾರಿಕೇರ ಅಷ್ಟದ್ರವ್ಯಗಣಯಾ ಕರ್ಮಣ ತದುಕ್ತ ಕಲಶಾಭಿಷೇಕ ದೃಢ ಸಂಪ್ರೋಕ್ಷಣ ಕಲಶಾಭಿಷೇಕ ಪೂರ್ವಕ ತದುಕ್ತ ದಾನ ದಕ್ಷಿಣಾ ದಿನಾಕರ ಕರಿಷ್ಯಮಾಣ ಬ್ರಾಹ್ಮಣ ಸುವಾಸ ಸಮಾರಾಧನಾ ಕ್ಷೀರಕರ್ಮಣ ಭೂರಿ ಅನ್ನದಾನಾದಿಕರ್ಮಣ ಚ ಕ್ಷೇತ್ರ ಸ್ವಾಮಿ ಶ್ರೀ ಸಪರಿವಾರ ವದನಂತೆ ಸಿದ್ಧನಾಯ ಸನ್ನಿಧೌ ವಿಶುದ್ಧ ಸಾನ್ನಿಧ್ಯಾವಾಪ್ತಿರ್ಭೂತ್ವಾ ಸಮೇಷಾಂ ಯಜಮಾನ ಜನಾನಾಂ ಸಮೇಷಾಂ ಸದ್ಭಕ್ತ ಜನಾನಾಂ ಶ್ರೀ ಸಪರಿವಾರ ಮದನಂತ ಸಿದ್ಧನಾಯ ಸನ್ನಿಧ ಸಿದ್ಧಿವಿನಾಯಕಸ್ಯ ಪೂರ್ಣಾನುಗ್ರಹ ಪ್ರಾಪ್ತಿರ್ಭೂಯಾದಿತಿ ಮಹಾಂತೋ ಭವಂತೋ ಬ್ರುವಂತೋ.
ಓಂ ತಥಾಸ್ತು.
ನವೀಕರಣಾಷ್ಟಬಂಧ ಬ್ರಹ್ಮಕಲಶೋತ್ಸವ ಉತ್ತರಾಂಗತಯಾ ಚರಿತ ದೃಢ ಸಂಪ್ರೋಕ್ಷಣಾಕಲಶಾಭಿಷೇಕ ಸುಕರ್ಮಣ ಸಪರಿವಾರ ಸಿದ್ಧಿವಿನಾಯಕ ಸದನಂತೇಶ್ವರ ಬಿಂಬೆ ವಿಶುದ್ಧ ಸಾನ್ನಿಧ್ಯಾವಾಪ್ತಿರ್ಭೂತ್ವಾ ಸಮೇಷಾಂ ಯಜಮಾನ ಜನಾನಾಂ ಸಮೇಷಾಂ ಗ್ರಾಮಸ್ಥಾನಾಂ ಸಮೇಷಾಂ ಸದ್ಭಕ್ತಜನಾನಾಂ ಸಪರಿವಾರ ಮದನಂತೆ ಸಿದ್ಧಿವಿನಾಯಕ ಸಿದ್ಧಿವಿನಾಯಕಸ್ಯ ಪೂರ್ಣಾನುಗ್ರಹ ಪ್ರಾಪ್ತಿರ್ಭೂಯಾದಿತಿ ಮಹಾಂತೋ ಭವಂತೋ ಬ್ರುವಂತೋ. ಭಕ್ತಜನೇನ ಯಜಮಾನೇನ ಸಪರಿವಾರ ಸಿದ್ಧಿವಿನಾಯಕ ಮದನಂತೆ ಆಚರಿತ ಸದಾ ದೃಢ ಸಂಪ್ರೋಕ್ಷಣ ಸತ್ಕರ್ಮಣ ಮದನಂತೇಶ್ವರಃ ಸುಪ್ರೀತಃ ಸುಪ್ರಸನ್ನೋ ವರದೋ ಭೂತ್ವಾ ಗ್ರಾಮಾರಿಷ್ಟ ಪಶ್ವರಿಷ್ಟ ಕೃಷ್ಯರಿಷ್ಟ ಧನಾರಿಷ್ಟ ಧಾನ್ಯಾರಿಷ್ಟ ಉದ್ಯೋಗಾರಿಷ್ಟಾದಿ ಸಕಲವಿಧ ಅರಿಷ್ಟ ನಿವೃತ್ತಿರ್ಭೂಯಾದಿತಿ ಮಹಾಂತೋ ಭವಂತೋ ಬ್ರುವಂತೋ.
ಓಂ ತಥಾಸ್ತು.
ಮದನಂತೇಶ್ವರ ಸನ್ನಿಧೌ ಆಚರಿತ ದೃಢ ಸಂಪ್ರೋಕ್ಷಣಾಕಲಶಾಭಿಷೇಕ ಕರ್ಮಣ ಸಪರಿವಾರ ಮದನಂತೇಶ್ವರಃ ಸುಪ್ರೀತಃ ಸುಪ್ರಸನ್ನೋ ಭೂತ್ವಾ ಸಭಕ್ತಜನಸ್ಯ ಯಜಮಾನಸ್ಯ ಕ್ಷೇಮ ಸ್ಥೈರ್ಯ ವೀರ್ಯ ವಿಜಯ ಆಯುರಾರೋಗ್ಯ ಐಶ್ವರ್ಯಾದಿ ಸರ್ವಸಿದ್ಧಿಪ್ರದೋ ವರದೋ ಭೂಯಾದಿತಿ ಮಹಾಂತೋ ಭವಂತೋ ಬ್ರುವಂತೋ.
ಓಂ ತಥಾಸ್ತು.
ಸನ್ನಿಧೌ ಆಚರಿತ ನವೀಕರಣಾಷ್ಟಬಂಧ ಬ್ರಹ್ಮಕಲಶೋತ್ತರಾಂಗತಯಾಚರಿತ ದೃಢ ಸಂಪ್ರೋಕ್ಷಣ ಕಲಶಾಭಿಷೇಕಾಖ್ಯಂ ಕರ್ಮ ಯಥಾಶಾಸ್ತ್ರೀಯಂ ಅನುಷ್ಠಿತಂ ಭೂಯಾದಿತಿ ಮಹಾಂತೋ ಭವಂತೋ ಬ್ರುವಂತೋ.
ಓಂ ತಥಾಸ್ತು.
ಏವಂ ಸರ್ವೇ ಜನಾಃ ಸುಖಿನೋ
ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ತಸ್ಯ ಅನಂತೇಶ್ವರ ಸ್ವಾಮಿನಃ ಸನ್ನಿಧೌ ಆಚರಿತೇನ ಬ್ರಹ್ಮಕಲಶೋತ್ಸವಾಂಗ ಆ ಉತ್ತರಾಂಗ ಉತ್ತರಾಂಗತಯ ಗತದಿನಾತ್ ಏತಕ್ಷಣಪರ್ಯಂತರಂ ಆಚರಿತ ಸಮಸ್ತ ಕರ್ಮಣಃ ಸಂಪೂರ್ಣ ಫಲಾವಾಪ್ತಯೇ ಆಚಾರ್ಯಾಯ ಯಥಾ.
ದೃಢ ಸಂಪ್ರೋಕ್ಷಣ ಕರ್ಮ ಸಂಪೂರ್ಣ ಸಮಾಪ್ತಾರ್ಥಂ ಪೂರ್ಣ ಫಲಪ್ರಾಪ್ತಿರಸ್ತು. ಮದನಂತೆ ಸಿದ್ಧಿವಿನಾಯಕ ಸ್ವಾಮಿನಃ ಪೂರ್ಣಾನುಗ್ರಹ ಸಿದ್ಧಿರಸ್ತು.
ಓಂ ನಮೋ ಬ್ರಹ್ಮಣೇ ನಮೋ ಅಸ್ತ್ವಗ್ನಯೇ ನಮಃ ಪೃಥಿವ್ಯೈ ನಮೋ ಓಷಧೀಭ್ಯಃ. ದೃಢ ಸಂಪ್ರೋಕ್ಷಣಾದಿ ಕರ್ಮಣ ತದಂಗ ಯಥಾಶಕ್ತಿ ಕರಿಷ್ಯಮಾಣ ಅನ್ನದಾನೇನ ಕರ್ಮಣಾ ಚ ಮಾಂಗಲ್ಯಮೂರ್ತಿ ಶ್ರೀ ಸಿದ್ಧಿ ವಿನಾಯಕಾದಿ ಸಮಸ್ತ ಪರಿದೇವ ಪರಿದೇವತ ಸಮಸ್ತ ಪರಿವಾರ ದೇವತಾ ಸಹಿತ ಶ್ರೀಮದನಂತೇಶ್ವರ ಸ್ವಾಮಿ ಪ್ರೀಯತಾಂ.
ಸಪರಿವಾರ ಪರಿವಾರ ದೇವತಾ ಸಹಿತ ದಿವ್ಯ ಸಿದ್ಧಿವಿನಾಯಕ ಪಾದಾರವಿಂದಯೋಃ ಸರ್ವಂ ಸಮರ್ಪಯಾಮಿ.
ಸರ್ವಂ ಸಮರ್ಪಯಾಮಿ.
ಅನಂತಾಯ ನಮಃ, ಗೋವಿಂದಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ.
ಅಚ್ಯುತಾಯ ನಮಃ.
ಭ್ಯೋ ನಮೋ ಯುವಭ್ಯೋ ನಮಃ ಜನೇಭ್ಯಃ ದೇವಾಃ ಸರ್ವೇಭ್ಯೋ ದೇವೇಭ್ಯೋ ನಮಃ, ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮಃ. ಓಂ ಯಸ್ಮೈ ತ್ವಂ ಸುಕೃತೆ ಜಾತವೇದಮುಲೋಕಮಗ್ನೇ ಕೃಣವಸ್ಯೋನಂ ಅಶ್ವಿನಂ ಸಪುತ್ರಿಣಂ
ಅಶ್ವಿನಂ ಸಪುತ್ರಿಣಂ ವೀರವಂತಂ ಗೋಮಂತಂ ರೈಂದ್ರಶ್ರೇ ಸ್ವಸ್ತಿ.
ಕೀರ್ತಿಶೇಷರಾದಂತಹ ಹರಿಕೃಷ್ಣ ತಂತ್ರಿಗಳು ಈ ಸ್ಥಾನದಲ್ಲಿ ಕೂತು ಕಳೆದ ಮೂಡಪ್ಪದಲ್ಲಿ ಅವರು ಮಾಡಿದ ಆ ಒಂದು ಮಂತ್ರಾಕ್ಷತೆಯ ನೆನಪು ನಮಗೆ ಈಗ ಕಾಡ್ತದೆ. ಯಾಕೆ ಕೇಳಿದರೆ ಆ ಲೋಕದಿಂದ ಬಂದು ಈ ಲೋಕದಲ್ಲಿ ಈ ಸತ್ಕರ್ಮ ಆಗುವಾಗ ತನ್ನೆರಡೂ ಕಣ್ಣುಗಳನ್ನು ಅರಳಿಸಿಕೊಂಡು ಖಂಡಿತ ಅವರಿಲ್ಲಿ ಇರ್ತಾರೆ. ಈ ಸತ್ಕರ್ಮ ಆಗುವ ಕುರಿತಾಗಿ ಬಹಳ ಸಂತೋಷದಿಂದ ನಮ್ಮೆಲ್ಲರನ್ನು ಹರಸ್ತಾರೆ. ಅವರನ್ನು ನೆನಪಿಸದೇ ಇದ್ರೆ ಈ ಕರ್ಮ ಪೂರ್ಣ ಆಗುವುದಿಲ್ಲ.
ಈ ಪ್ರಕ್ರಿಯೆಗೆ ಮಂತ್ರಾಕ್ಷತೆ ಅಂತ ಹೆಸರು. ಅಲ್ಲಿವರೆಗೆ ಅದು ಕೇವಲ ಅಕ್ಷತೆ ಮಾತ್ರ. ವೇದ ವಿದ್ವಾಂಸರಾದಂತಹ ಇಂತಹ ಹಿರಿಯರು ಕೈಯಲ್ಲಿ ಆ ಮಂತ್ರಾ ಅಕ್ಷತೆಯನ್ನು ಧಾರಣೆ ಮಾಡಿ ವೇದ ಮಂತ್ರಗಳನ್ನು ಪಠಿಸಿದಾಗ ಅದು ಮಂತ್ರಾಕ್ಷತೆಯಾಗಿ ಪರಿ ಪರಿವರ್ತನೆಯಾಗ್ತದೆ. ಮಂತ್ರಾಕ್ಷತಾಹ ವಿಪ್ರಕರಾಬ್ಜ ಮುಕ್ತಾಹ ಭವಂತಿ ನಿತ್ಯಂ ಯದಿ ಮಸ್ತಕೇಶು ಶಿಲಾಶ್ಚ ದೇವಾಹ ಪುರುಷಾಶ್ಚ ಶೂರಾಹ ವಂಧ್ಯಾಂಗನಾಹ ಪುತ್ರಯುತಾಹ ಭವಂತಿ. ಆ ಮಂತ್ರಾಕ್ಷತೆಯ ಸ್ಥಾನ ಯಾವುದು ಅಂತ ಕೇಳಿದ್ರೆ ಶಿರೋಭಾಗವೇ ಅದರ ಸರಿಯಾದ ಸ್ಥಾನ. ಮಂತ್ರಾಕ್ಷತೆಯನ್ನು ನಾವು ಒಂದು ಒಬ್ಬಾಕೆ ಸಂತತಿ ಇಲ್ಲದ ಯೋಷಿತೆಗೆ, ಒಬ್ಬ ಒಬ್ಬಾಕೆ ಗೃಹಿಣಿಗೆ ನಾವು ದೇವರನ್ನು ಪ್ರಾರ್ಥಿಸಿಕೊಟ್ಟಾಗ, ಮಂತ್ರಾಕ್ಷತೆಯನ್ನು ಆಕೆ ಧರಿಸಿದಾಗ ಆಕೆಗೆ ಸಂತತಿಯನ್ನು ದೇವರು ಆ ಮಂತ್ರಾಕ್ಷತೆಯ ಫಲವಾಗಿ ಅನುಗ್ರಹಿಸ್ತಾರೆ. ಶಿಲಾಶ್ಚ ದೇವಾಹ, ಒಂದು ಶಿಲೆಯ ಮೇಲ್ಭಾಗದಲ್ಲಿ ಆ ಮಂತ್ರಾಕ್ಷತೆಯನ್ನು ದೇವರನ್ನು ಸ್ಮರಿಸಿ ಇಟ್ಟಾಗ ನಾವು ಸಂಕಲ್ಪಿಸಿದ ದೇವರು ಬಂದು ಆ ಶಿಲೆಯಲ್ಲಿ ಸನ್ನಿಹಿತರಾಗಿ ಪೂಜಾದಿ ಕರ್ಮಗಳನ್ನು ಸ್ವೀಕರಿಸ್ತಾರೆ. ಅಷ್ಟೇ ಅಲ್ಲದೆ ಯಾವುದಕ್ಕೂ ಬೇಡವ ಬೇಡನ ಬೇಡವಾದ ವ್ಯಕ್ತಿಯೊಬ್ಬ ಸಮಾಜದಲ್ಲಿ ಆ ಮಂತ್ರಾಕ್ಷತೆಯನ್ನು ಶಿರೋಭಾಗದಲ್ಲಿ ಧರಿಸಿದ್ರೆ ಸಾಕು, ಆತ ಸಾಧಕನಾಗಿ ಪರಿಣಮಿಸ್ತಾನೆ. ಮಂತ್ರಾಕ್ಷತಾಹ ವಿಪ್ರಕರಾಬ್ಜ ಮುಕ್ತಾಹ ಭವಂತಿ ನಿತ್ಯಂ ಯದಿ ಮಸ್ತಕೇಶು ಶಿಲಾಶ್ಚ ದೇವಾಹ ಪುರುಷಾಶ್ಚ ಶೂರಾಹ ವಂಧ್ಯಾಂಗನಾಹ ಪುತ್ರಯುತಾಹ ಭವಂತಿ ಅಂತ ಧರ್ಮಶಾಸ್ತ್ರದ ಮಾತು, ನಾನು ಹೇಳಿದ್ದಲ್ಲ ಇದು, ಇವರ ತಂದೆಯವರೆಲ್ಲ ನಮಗೆ ಉಪದೇಶಿಸಿದ್ದು. ಅಂತಹ ಮಂತ್ರಾಕ್ಷತೆಯ ಒಂದು ವಿಶೇಷವಾದಂತಹ ಕಾಲ ಇದು. ದೇವರು ಬಹಳ ದೊಡ್ಡವನು. ಯಾಕೆ ದೊಡ್ಡವನು ಅಂದ್ರೆ ಇವತ್ತಿನ ದಿವಸದ ಈ ಪರಿಸ್ಥಿತಿಯೇ ನಮಗೆ ದೇವರು ದೊಡ್ಡವನು. ಅನಂತೇಶ್ವರ ಸ್ವಾಮಿ ಎಲ್ಲರಲ್ಲಿ ನಿಂತು, ವಿನಾಯಕ ಸ್ವಾಮಿ ಎಲ್ಲರಲ್ಲಿ ನಿಂತು ಕರ್ಮ ನಡೆಸ್ತಾನೆ ಅಂತ ಹೇಳುವುದಕ್ಕೆ ಪ್ರಕೃತಿ ನಮಗೆ ವಿಪರೀತವಾಗಿರಬೇಕಾದ ಸನ್ನಿವೇಶದಲ್ಲಿ ಅನುಕೂಲವಾಗಿ ಪರಿವರ್ತಿಸುವಂತೆ ಮಾಡುವ ಅನಂತೇಶ್ವರ ಸ್ವಾಮಿ ಬಹಳಷ್ಟು ಸಾನ್ನಿಧ್ಯ ಪೂರ್ಣತೆಯಿಂದ ಇಲ್ಲಿ ಸನ್ನಿಹಿತನಾಗಿದ್ದಾನೆ. ದೃಢ ಸಂಪ್ರೋಕ್ಷಣೆ ಯಾಕೆ ಮಾಡುವುದು ಅಂತ ನಿನ್ನೆ ನಮ್ಮ ಬ್ರಹ್ಮಶ್ರೀ ತಂತ್ರಿಗಳವರು ಹೇಳಿಯಾಗಿದೆ. ಅಷ್ಟಬಂಧದ ಒಂದು ಲೇಪನದ ಆ ಒಂದು ದೃಢತೆಗೆ ಬೇಕಾಗಿ. ಅಷ್ಟೇ ಅಲ್ಲ, ದೇವಸ್ಥಾನದ ಯಾವುದೇ ಕಾಮಗಾರಿಗಳು ಉಳಿದಿದ್ರೆ ಅಥವಾ ದೇವಸ್ಥಾನದ ಈ ಹಿಂದೆ ನಡೆದ ಬ್ರಹ್ಮಕಲಶೋತ್ಸವ ಮೂಡಪ್ಪ ಕಾಲಘಟ್ಟದಲ್ಲಿ ನಮಗೆ ಗೊತ್ತಿಲ್ಲದೆ ಅಶುದ್ಧಗಳೆಲ್ಲ ಆಗಿರಬಹುದು. ಯಾಕೆ ಎಲ್ಲೆಲ್ಲಿಂದ ಭಕ್ತರು ಬರ್ತಾರೆ. ಹಾಗಾಗಿ ಅಂತಹ ಅಶುದ್ಧಿಗಳ ಪರಿಣಾಮ ಪರಿಹಾರಾರ್ಥವಾಗಿ ನಾವು ದೃಢ ಸಂಪ್ರೋಕ್ಷಣೆಯನ್ನು ನಡೆಸುವುದು ನಮಗೆ ಹಿರಿಯರಿಂದ ಬಂದ, ಶಾಸ್ತ್ರದಿಂದ ಬಂದಂತಹ ಪದ್ಧತಿ. ಆ ಪ್ರಕಾರವಾಗಿ ನಮಗೆಲ್ಲ ಬಹಳ ಸಂತೋಷ ಏನು ಕೇಳಿದರೆ, ಒಂದು ಹಿಂದಿನ ಆ ಒಂದು ದಿವಸಗಳಲ್ಲಿ ನಾವು ಶಿವಪ್ರಸಾದ ತಂತ್ರಿಗಳನ್ನು, ಹರಿಕೃಷ್ಣ ತಂತ್ರಿಗಳನ್ನು ಇಟ್ಟುಕೊಂಡು ಇಲ್ಲಿ ಕರ್ಮ ದೇವರು ನಡೆಸಿದ್ದಾರೆ. ಈಗ ಅವರ ಉತ್ತರಾಧಿಕಾರಿಯಾದ ವ್ಯಕ್ತಿಗಳೂ ಕೂಡ ಯಾವತ್ತು ಇಲ್ಲಿ ಸನ್ನಿಹಿತರಾಗಿ ಕರ್ಮಗಳನ್ನು ನಡೆಸುವುದು, ತಂದೆಯ ಮಾರ್ಗದಲ್ಲಿ ಮಕ್ಕಳು ನಡೆಯುವುದು, ಅದೆಲ್ಲ ಒಂದು ದೇವರ ಸಂಕಲ್ಪ. ಆ ಪ್ರಕಾರವಾಗಿ ಭಕ್ತಿ ಶ್ರದ್ಧೆಯಿಂದ ನಿನ್ನೆ ಭೂಶುದ್ಧ್ಯಾದಿ ಕರ್ಮ ಸಹಿತವಾಗಿ ಎಲ್ಲಾ ರೀತಿಯದ್ದಾದಂತಹ ಆ ದೃಢ ಸಂಪ್ರೋಕ್ಷಣೆಗೆ ಏನೆಲ್ಲ ಕರ್ಮಗಳನ್ನು ಶಾಸ್ತ್ರಕಾರರು ಹೇಳ್ತಾರೆ ಅದನ್ನೆಲ್ಲವನ್ನೂ ಮಾಡಿ ರಾಕ್ಷೋ ಪ್ರಾಸಾದ ಶುದ್ಧಿ, ಅದರ ಜೊತೆಗೆ ಸಪ್ತಶುದ್ಧಿ, ಪಂಚಗವ್ಯ ಪುಣ್ಯಾಹ ವಾಚನ ಸಹಿತವಾದಂತಹ ರಾಕ್ಷೋಗ್ರ ಹೋಮ, ವಾಸ್ತು ಹೋಮ, ವಾಸ್ತುಬಲಿ, ವಾಸ್ತು ಪೂಜಾದಿಗಳನ್ನು ನಡೆಸುವುದರ ಮೂಲಕ ಈ ಕರ್ಮ ನಿನ್ನೆ ದಿವಸ ಸಂಪನ್ನಗೊಂಡಿತ್ತು. ವಾಸ್ತು ಪೂಜೆಯನ್ನು ನಡೆಸುವುದರಿಂದ ಧನಧಾನ್ಯಾದಿಗಳು ಸಮೃದ್ಧಿಯಾಗ್ತದೆ. ಮನೆಯಲ್ಲಾದರೆ ಧನಧಾನ್ಯಾದಿಗಳು, ದೇವಸ್ಥಾನದಲ್ಲಿ ಆದರೆ ಧನ ಅನ್ನುವ ಚೈತನ್ಯ, ಆ ಧನದಿಂದ ದೇವ ದೇವರ ಚೈತನ್ಯದ ಅನುಗ್ರಹ ಅನ್ನುವ ಧಾನ್ಯ, ಇದು ನಮಗೆ ಪ್ರಾಪ್ತಿಯಾಗುವುದಕ್ಕೆ ಬೇಕಾದ ಕರ್ಮಗಳು. ಅಷ್ಟೇ ಅಲ್ಲದೆ ಶಾಂತಿ ಪ್ರಾಯಶ್ಚಿತ್ತ ಹೋಮ ಸಹಿತವಾದಂತಹ ಅಷ್ಟದ್ರವ್ಯಾತ್ಮಕವಾದಂತಹ ಮಹಾಗಣಪತಿ ಹೋಮ, ದೇವರಿಗೆ ಬ್ರಹ್ಮಕಲಶ ಸಹಿತವಾದಂತಹ ಅಷ್ಟೋತ್ತರ ಶತ ಕಲಶಾಭಿಷೇಕಗಳು, ವಿನಾಯಕ ದೇವರಿಗೆ, ಎಲ್ಲ ಪರಿವಾರ ದೇವರುಗಳಿಗೆ, ಹಂಸರೂಪಿ ಸದಾಶಿವ ದೇವರು, ವಿಶ್ವನಾಥ ದೇವರು, ಅದೇ ರೀತಿಯಾಗಿ ಶಾಸ್ತ್ರದೇವರು, ದುರ್ಗಾಪರಮೇಶ್ವರಿ, ಸ್ಕಂದಸ್ವಾಮಿ, ಎಲ್ಲ ದೇವ ದೇವರುಗಳಿಗೆ, ಆ ವೀರಭದ್ರ ದೇವರಿಗೆ ಯಥಾಶಕ್ತಿ ಪ್ರ ಕಲಶಾಭಿಷೇಕ ಪೂರ್ವಕವಾದಂತಹ ಪ್ರಸನ್ನ ಪೂಜಾದಿ ಕರ್ಮಗಳು ನಡೆಸಲ್ಪಟ್ಟು ದೇವರಿಗೆ ಆ ದೃಢ ಸಂಪ್ರೋಕ್ಷಣೆ ಸಂಪನ್ನವಾದಂತಹ ಪುಣ್ಯಕಾಲ ಇದು. ಆ ಪುಣ್ಯಕಾಲದಲ್ಲಿ ನೀವೆಲ್ಲ ಏನು ದುಡಿದಿದ್ದೀರಿ ಈ ಸತ್ಕರ್ಮದ ಹಿನ್ನೆಲೆಯಲ್ಲಿ, ಅದರದ್ದೆಲ್ಲ ಸತ್ಫಲವನ್ನು ಆ ದೇವರ ಭಕ್ತರಾದಂತಹ, ದೇವರಿಗೆ ಸೇವಾ ಮನೋಭಾವದಿಂದ ದೇವರ ಬಗ್ಗೆ ಕಿಂಕರರಾಗಿರುವಂತಹ ಎಲ್ಲ ವ್ಯಕ್ತಿಗಳಿಗೂ ದೇವರು ಅನುಗ್ರಹಿಸುವುದರ ಮೂಲಕ ಈ ಒಂದು ಸತ್ಕರ್ಮದ ಸತ್ಫಲದಿಂದಾಗಿ ಈ ಒಂದು ಅನಂತೇಶ್ವರ ದೇವರ ಸನ್ನಿಧಾನದಲ್ಲಿ ನಡೆದಂತಹ ಸತ್ಕರ್ಮದ ಫಲವಾಗಿ ಕಳೆದ ಬ್ರಹ್ಮಕಲಶ ಕಳೆದು ನಂತರದ ಬ್ರಹ್ಮಕಲಶ ಇಪ್ಪತ್ತೆರಡು ವರ್ಷ ಆಗಿತ್ತು. ಇನ್ನು ಮುಂದೆ ಹಾಗಾಗದಂತೆ ಸರಿಯಾಗಿ ಹನ್ನೆರಡು ವರ್ಷಗಳಿಗೊಮ್ಮೆ ದೇವರಿಗೆ ಅಷ್ಟಬಂಧ ಲೇಪನ ನಡೆಸುವಂತೆ, ಅಷ್ಟಬಂಧದ ಅವಧಿ ಹನ್ನೆರಡೇ ವರ್ಷ. ಒಂದು ಔಷಧಿಯನ್ನು ಅವಧಿ ಮೀರಿ ತೆಗೆದುಕೊಂಡ್ರೆ ಅದು ಪರಿಣಾಮಕಾರಿಯಲ್ಲ. ಅದೇ ರೀತಿಯಾಗಿ ಅಷ್ಟಬಂಧವೂ ಕೂಡ. ಹಾಗಾಗಿ ಸರಿಯಾಗಿ ಹನ್ನೆರಡು ವರ್ಷಗಳಿಗೊಮ್ಮೆ ಬ್ರಹ್ಮಕಲಶ ಪುಣ್ಯೋತ್ಸವವನ್ನು ನಡೆಸುವ ಯೋಗ್ಯತೆಯನ್ನು ನಿಮಗೆಲ್ಲರಿಗೂ ಅನುಗ್ರಹಿಸಿ, ನಮಗೆಲ್ಲರಿಗೂ ನಾವು ತಂತ್ರಿಗಳ ಹಿಂಬಾಲಕರಾಗಿ ಹಸುವಿನ ಹಿಂದೆ ಕರು ಬರುವಂತೆ ನಾವೆಲ್ಲ ಬಂದು ಭಾಗವಹಿಸುವ ಯೋಗ್ಯತೆಯನ್ನು ಆ ಅನಂತೇಶ್ವರ ದೇವರು, ಸಿದ್ಧಿವಿನಾಯಕ ದೇವರು, ಆ ದೇವರ ಎಲ್ಲಾ ಪರಿವಾರ ಶಕ್ತಿಗಳು ಅನುಗ್ರಹಿಸಲಿ. ಅದರ ಪರಿಣಾಮವಾಗಿ ಇಡೀ ಸೀಮೆಯಲ್ಲಿ ನಿರಂತರವಾದಂತಹ ಧರ್ಮಕರ್ಮಗಳು ನಡೆಯುವಂತಾಗಲಿ. ಅಷ್ಟೇ ಅಲ್ಲ, ಈ ಕರ್ಮಗಳಿಗೆ ಯಜಮಾನ ಸ್ಥಾನದಲ್ಲಿರತಕ್ಕಂತಹ ಶ್ರಾಜರ ಆ ಒಂದು ಸ್ಥಾನ ಏನಿದೆ ಅದು ಅಬಾಧಿತವಾಗಿ ಅಲ್ಲಿಯೂ ರಾಜರಾಜೇಶ್ವರಿಯ ಪೂರ್ಣಾನುಗ್ರಹದಿಂದ ಏನೆಲ್ಲ ಕರ್ಮಗಳು ನಡೀಬೇಕು ಅದನ್ನೆಲ್ಲ ನಡೆಸುವಂತಹ ಯೋಗ್ಯತೆ ಸರ್ವರಿಗೂ ಸಿದ್ಧಿಸಲಿ. ಅಷ್ಟೇ ಅಲ್ಲದೆ ಇನ್ನು ಮುಂದೆಯೂ ಕೂಡ ಮೂಡಪ್ಪ ಸೇವೆ, ಬ್ರಹ್ಮಕಲಶ ಪುಣ್ಯೋತ್ಸವದಂತಹ ಪ್ರಕ್ರಿಯೆಗಳು ಈ ಅನಂತೇಶ್ವರ ಸ್ವಾಮಿಯ ಸನ್ನಿಧಿಯಲ್ಲಿ ನಡೆದದ್ದರ ಪರಿಣಾಮವಾಗಿ ನಮ್ಮ ದೇಶ ಸುಭಿಕ್ಷವಾಗಿರಲಿ, ನಮ್ಮ ದೇಶ ಸುರಕ್ಷಿತವಾಗಿರಲಿ, ನಮ್ಮ ದೇಶಕ್ಕೆ ಕಾಲಕಾಲಕ್ಕೆ ದೇವರು ಮಳೆಯನ್ನು ಅನುಗ್ರಹಿಸುವುದರ ಮೂಲಕ ಧನಧಾನ್ಯಾದಿಗಳು ಸಮೃದ್ಧಿಯಾಗಲಿ. ನಮ್ಮ ದೇಶವನ್ನು ಸಂರಕ್ಷಿಸುವಂತಹ ಸೈನಿಕರಿಗೆ ಸರ್ವ ವಿಧವಾದಂತಹ ಶಕ್ತಿಯನ್ನು ಅನಂತೇಶ್ವರ ದೇವರು ಪರಿವಾರ ಶಕ್ತಿಗಳು ತುಂಬುವುದರ ಮೂಲಕ ಶಿವಪ್ರಸಾದ್ ಬ್ರಹ್ಮಶ್ರೀ ಶಿವಪ್ರಸಾದ ತಂತ್ರಿಗಳವರ ಆ ಸತ್ಕರ್ಮದ ಸತ್ಪರಿಣಾಮವಾಗಿ ಅನಂತೇಶ್ವರ ಸ್ವಾಮಿ ಮೆರೆದು ವಿಜೃಂಭಿಸಲಿ ಅಂತ ನಾವೆಲ್ಲ ಸೇರಿ ದೇವರ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡೋದು.